ಅಂತಿರುವ ಸದಾ ಎಲ್ಲರ ಒಳಿತನ್ನು ಬಯಸುವ ಹಿರಿಯ ಗುಣದ ಹಾಗೂ ಶಿಕ್ಷಣ ವಿಭಾಗದ ಕಿರೀಟ, ಶಿಸ್ತಿನ ಸಿಪಾಯಿಯಾದ ಇವರು ಸಭೆಯ ಪ್ರಗತಿ, ಗೌರವದ ಕೀರ್ತಿ, ಮಾತಿನ ಸರತಿ, ನೀವೇ ನಮ್ಮ ಮುಖ್ಯ ಅತಿಥಿ, ನಿಮ್ಮಂಥ ವ್ಯಕ್ತಿಗಳೇ ನಮಗೆ ಸ್ಫೂರ್ತಿ. ಮಾನ್ಯ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಪ್ರಸನ್ನಕುಮಾರ್ ಸರ್ ಅವರು ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಳ್ಬೇಕು ಅಂತ ಕೇಳ್ಕೊಳ್ತಾರೆ.
ಆತ್ಮೀಯ ಎಲ್ಲ ಸಹೋದ್ಯೋಗಿ ಬಂಧುಗಳೇ, ಇನ್ನು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಅಳಿಸ್ಬಿಡ್ತೀರ ನನ್ನ ಅಂತ ಅದಕ್ಕೆ ನಾನೇ ಬಂದ್ಬಿಟ್ಟೆ. ಇಷ್ಟು ಎಮೋಷನಲ್ ಆಗಿದ್ರಿ ಅಂತಂದರೆ ಇದ್ರ ಹಿಂದಿರತಕ್ಕಂಥ ನೋವಿನ ಆಳ ಗೊತ್ತಾಗುತ್ತೆ ಏನು ಅಂತ. ಆ ನೋವಿನಿಂದಾಗಿ ಇವತ್ತು ಹೊರ ಬಂದಿದ್ರಿ. ಆ ಅನುಭವಿಸಿರ್ತಕ್ಕಂಥ ನೋವು ಎಷ್ಟು ಅಂತಕ್ಕಂಥದ್ದು ಆ ಭಗವಂತನಿಗೆ ಗೊತ್ತು. ಯಾಕೆಂದರೆ ಅದರಾಗೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಬೇರೆ ಬೇರೆ ಥರ ಎಲ್ಲ ಜವಾಬ್ದಾರಿಗಳ ಮಧ್ಯದಲ್ಲಿ ಮೇಂಟೆನೆನ್ಸ್ ಅಂತಂತ ಏನು ಪದ ಇದೆ ಅದು ಭಾಳ ಕಷ್ಟ. ಎಲ್ಲರನ್ನೂ ಕಾಪಾಡ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಗಂಡು ಮಕ್ಳದ್ದೇನು ನಡೀತದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಸ್ವಲ್ಪ ಜೋರು ಗೀರು ಮಾಡ್ಕೊಂಡು ನಡೆದು ಬರುತ್ತೆ, ಕಷ್ಟ. ಸೊ ಇಂಥ ಪರಿಸ್ಥಿತಿಯಲ್ಲಿ ತುಂಬ ತಾಳ್ಮೆಯಿಂದ ಎಲ್ಲ ಬಂದು ಒಂದು ಸ್ಥಾನ ತಲುಪಿದ್ರಿ. ನಿಮ್ಮೆಲ್ಲರಿಗೂ ಸಹ ಆ ಭಗವಂತ ಮುಂದಿನ ದಿನಗಳಲ್ಲಿ ಒಳ್ಳೆ ನೆಮ್ಮದಿ ಕೊಡಲಿ, ಹಾಗೆ ಖುಷಿ ಖುಷಿಯಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಕೊಡಲಿ ಅಂತ ಮಾತನ್ನು ಹೇಳ್ತಾ, ನನ್ನ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿದೆ, ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ನಾನು ಸಹ ನಿಮಗೆ ಒಂದು ಹಳ್ಳಿ ಕುಟುಂಬದಲ್ಲಿ ಬಂದಿರತಕ್ಕಂಥ ಪಕ್ಕ ಲೋಕಲ್.
ಅಂದರೆ ಒಂಬತ್ತು ಜನ ಮಕ್ಕಳು, ಒಂಬತ್ತು ಜನ ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ನಾನು ಕೊನೆಯವನು, ಅಂದರೆ ಎಂಟನೇವನು. ನನ್ನಿಂದ ನನ್ನ ತಂಗಿ, ಇಬ್ಬರು ಅಕ್ಕರು, ಒಬ್ಬಳು ತಂಗಿ, ಉಳಿದಂತೆ ಆರು ಜನ ನಾವು ಗಂಡು ಮಕ್ಕಳು, ಟೋಟಲಿ ಒಂಬತ್ತು ಜನ. ಇಂಥ ದೊಡ್ಡ ಕುಟುಂಬದಲ್ಲಿ ನಮ್ಮಮ್ಮ ಅವತ್ತು ಯಾರು ಊಟ ಮಾಡಿದರು, ಯಾರು ಸ್ನಾನ ಮಾಡಿದರು, ಯಾರು ಸ್ಕೂಲಿಗೆ ಹೋಗಿದ್ದಾರೆ, ಏನು ಎಂತ ಗೊತ್ತಿಲ್ಲದಂಗೆ ಸಾಕಿದ್ದಾರೆ. ಅದು ನೆನೆಸ್ಕೊಂಡ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಎಲ್ಲ ಜೊತೆಗೆ ಉದ್ದಕ್ಕೆ ಒಂದು ಜೊಂಕನ ಹಾಸ್ಕೊಂಡು ಮಲ್ಕೊಂಡ್ಬಿಡ್ತಿದ್ವಿ ಸಾಲಿಗೆ. ಇವತ್ತಿನ ದಿವಸ ಎಲ್ಲ ಐತೆ, ಆದರೆ ಆ ಖುಷಿ ಇಲ್ಲ. ಎಲ್ಲ ಮೂಲೆ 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 ಬೇರೆ ಬೇರೆ ಕಡೆಗೆಲ್ಲ ಚೆದರೋಗಿದ್ದೀವಿ. ಆ ಟೈಮಲ್ಲಿ ನಾನು ನೆನಪು ಮಾಡ್ಕೊಳ್ಳೋದು ಏನು ಅಂತಂತಂದರೆ, ನಾವೆಲ್ಲ ಓದ್ತಾ ಕುತ್ಕೊಂತ ಓದಕ್ಕೆ ಅಂತ ಕುತ್ಕೊಂಡಾಗ ಚಾಪೆ ಹಾಸ್ಕೊಂಡು ನಾನು, ನನ್ನ ತಂಗಿ, ನಮ್ಮಣ್ಣ ಎಲ್ಲ ಕುತ್ಕೊಂಡ್ರೆ ನಮ್ಮ ಅಣ್ಣಗಳು ಒಬ್ಬೊಬ್ಬರೇ ಬರೋರು. ಒಬ್ರು ಬರೋರು, ಬಂದ ತಕ್ಷಣ ಏಯ್ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಕಪಾಳ ಕುಡ್ದವರು. ಮತ್ತೊಬ್ಬ ಬರೋನು, ಬರೆದ್ಬಿಟ್ಟು ಏನು ತಪ್ಪ ತಪ್ಪೇ ಬರ್ತೀಯಲ್ಲ ಅಂತ ಓದಂಗೆಲ್ಲ ನಾ ತಪ್ಪ ತಪ್ಪೇ ಬರ್ತಿಲ್ಲ ಅಂತ ಅವನು ಹೊಡೆದೋಗೋಣ. ಮೂರನೇ ಅಣ್ಣ ಬಂದ ತಕ್ಷಣ ಅಣ್ಣ ಅಣ್ಣ ಹೊಡಿಬೇಡ ಕಣ, ಅವರಿಬ್ರು ಹೊಡೆದಾರ ಆಲ್ರೆಡಿ, ಈಗ ಗೊತ್ತೇ ಆಗ್ಬಿಟ್ಟೈತಿ ಬಿಡ ಅಂತೇಳಿ. ಈ ರೀತಿ ಒಂದು ಗ್ರಾಮ್ಯ ಪ್ರದೇಶದಲ್ಲಿ ಆ ಥರ ವಾತಾವರಣದಲ್ಲಿ ನಾವು ಬೆಳೆದು ದೊಡ್ಡದಾಗಿರ್ತಕ್ಕಂಥವ್ರು. ಹೀಗೆ ಮುಂದುವರಿತಾ ಮುಂದುವರಿತಾ ಇರ್ಬೇಕಾದ್ರೆ ಪ್ರತಿ ಹಂತದಲ್ಲೂ ನಮ್ಮ ದೊಡ್ಡಣ್ಣ ಖಂಡಿತವಾಗಿಯೂ ನಾವು ಇವತ್ತು ದಿವಸ ತಂದೆಯವರು ತಪ್ಪಾಗಲಾರ್ದು, ಅವ್ರು ನೆನೆಸ್ಕೊಳ್ಳೇಬೇಕು ಇವತ್ತು ಈ ಪೊಸಿಷನ್ ಬರ್ಲಿಕ್ಕೆ ಕಾರಣ. ಅವರು ನಮ್ಮನ್ನು ತಿದ್ದಿ ತೀಡಿ ಚೆನ್ನಾಗಿ ಎದುರಿಸಿ ಇವತ್ತಿಗೂ ಸಹ ಅವ್ರ ಎದುರು ಮಾತಾಡ್ಲಿಕ್ಕೆ ನಾವು ಭಯ ಪಡ್ತೀವಿ. ಅಂಥ ವಾತಾವರಣದಲ್ಲಿ ನಮ್ಮನ್ನೆಲ್ಲ ಬೆಳೆಸಿ ದೊಡ್ಡವ್ರು ಮಾಡಿ ಇವತ್ತು ಇಂಥ ಪೊಸಿಷನ್ಗೆ ಬಂದಿದ್ದೀವಿ. ನಾವು ಇಂದು ಕನಸಿನಲ್ಲೂ ಎಣಿಸಿರಲಿಲ್ಲ. ಅಂಥ ಒಂದು ಗ್ರಾಮಾಂತರ ಪ್ರದೇಶದ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ನಾವು ಕನ್ನಡ ಮಾಧ್ಯಮದಲ್ಲಿ ಇಂಥ ಒಂದು ರಾಜ್ಯ ಮಟ್ಟದ ಉನ್ನತ ಹುದ್ದೆಯನ್ನು ತಲುಪ್ತೀವಿ ಅಂತಕ್ಕಂಥದ್ದು ಅದೇನೋ ಗೊತ್ತಿಲ್ಲ, ತಂದೆ ತಾಯಿಗಳ ಆಶೀರ್ವಾದನೋ ಅಥವಾ ನಿಮ್ಮೆಲ್ಲರ ಆರೈಕೆನೋ ಗೊತ್ತಿಲ್ಲ, ಒಟ್ಟಾರೆ ಈ ಒಂದು ಸ್ಥಾನವನ್ನು ತಲುಪಲಿಕ್ಕೆ ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ನನಗೊಂದು ನೆನಪಾಗ್ತಕ್ಕಂಥ ಒಂದು ಹಾಸ್ಯ ಘಟನೆ ಅಂತಂತಂದರೆ ಅದನ್ನ ಹೇಳ್ಬೇಕಾ ಬೇಡ ಗೊತ್ತಿಲ್ಲ, ಆದರೂ ಸಹ ಎಲ್ಲ ಆತ್ಮೀಯರು ಅಂತ ಹೇಳ್ಬಿಟ್ಟು ತುಂಬ ಬೇಜಾರ್ದಾಗಿದ್ದೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅವಾಗಿನ ಕಾಲದಾಗೆಲ್ಲ ಮದುವೆ ಅಂತ ಆಗ್ತದಲ್ಲ, ಮದುವೆ ಅಂತ ಆದಾಗ ನಮ್ಮ ಮನೇಲಿ ಇದ್ರೆ ಚೆನ್ನಾಗಿತ್ತು, ಇರಲಿ ಪರವಾಗಿಲ್ಲ, ಬರ್ತಾರೆ ಈಗ. ದಾವಣಗೆರೆಯಲ್ಲಿ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದಮೇಲೆ ಆರ್ತಕ್ಷತೆ ಅಂತ ಮಾಡ್ತಾರಲ್ಲ, ಆರ್ತಕ್ಷತೆ ಅಂತ ಮಾಡಿದಾಗ ಆ ಆರ್ತಕ್ಷತೆಗೆ ಊರಾಗೆ ಹಳ್ಳಿ ಕಡೆ ಎಲ್ಲ ಟ್ಯಾಕ್ಟ್ರಿ ಎಲ್ಲ ಮೆರವಣಿಗೆ ರೆಡಿ ಮಾಡಿ ಅದಕ್ಕೆಲ್ಲ ಬಾಳೆಕಂದೆಲ್ಲ ಕಟ್ಟಿ ಜೋರಾಗಿ ಎಲ್ಲ ರೆಡಿ ಮಾಡ್ಕೊಂಡು, ಏ ಬೇಗ ಬರೋ ಲೇಟ್ ಆಯಿತು ಅಂತ ಫೋನ್ ಬಂತು.
ಹೌದು.
ತಕ್ಷಣ ನಾವು ದಾವಣಗೆರೆಯಿಂದ ಹೊರಟ್ವಿ, ರೆಕಾರ್ಡ್ ಮಾಡ್ಕೊಬಿಟ್ಟು ದಾವಣಗೆರೆಯಿಂದ ಹೊರಟ್ವಿ. ಹೊರಟ ಮೇಲೆ ಗಂಡು ಹೆಣ್ಣು ಬೇಗ ಬೇಗ ರೆಡಿ ಆಗ್ರಿ ಅಂತಂತಂದರು. ನಾವೇನು ಮಾಡಿದ್ವಿ, ತಕ್ಷಣ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಸ್ನಾನಕ್ಕೆ ಅಂತ ಹೋದಾಗ ಅಲ್ಲೆಲ್ಲ ಒಂದೇ ಅಂಡೆ, ಅದರಲ್ಲಿ ನೀರು ಇರ್ತದೆ, ಒಂದೇ ಸೋಪು, ಲೈಫ್ ಬಾಯ್ ಸೋಪು ಇಟ್ಟಿಗೆ ಇದ್ದಂಗೆ ಇರ್ತದೆ.
ಅದನ್ನೇ ಎಲ್ಲರೂ ಬಳಸೋದು, ಅದೊಂದು ಒಳ್ಳೆ ಕಲ್ಚರ್. ಆ ಥರ ಅಕ್ಕ ನೀರು ಕಾಸ್ತಾ ಇದ್ಲು, ಬೇಗ ಬೇಗ ಸ್ನಾನ ಮಾಡೋ ಬೈತಾರಲ್ಲ ರೆಡಿ ಆಗ್ತಾರೆ ಅಂತಂತ. ಆಯಿತು ಅಂತಂತ ಬೇಗ ಬೇಗ ರೆಡಿ ಆಗ್ತಾ ಇದ್ದೆ. ರೆಡಿಯಾಗಿ ಎಲ್ಲ ಸೋಪ್ ಹಚ್ಕೊಂಡು ರೆಡಿ ಆದೆ. ಇನ್ನೇನು ನೀರು ಹಾಕೋಬೇಕಾಗಿತ್ತು, ಯಾಕೆ ನೆನಪಾತು ಇದ್ದಕ್ಕಿದ್ದಂಗೆ, ಅಕ್ಕ ಉಂಗುರ ಕಾಣಿಸ್ತಿಲ್ಲ ಕಣೆ, ಯಾಕೆ ಉಂಗುರ ಮಿಸ್ ಆಗ್ಬಿಡುತ್ತೆ, ಯಾಕೋ ಎಲ್ಲೋತು ಅಂತಂತ, ಏನೋ ಮಿಸ್ ಆಗ್ಬಿಡೋದು ಕಾಣಿಸ್ತಿಲ್ಲ ಅಂತ. ತಕ್ಷಣ ಬಾತ್ರೂಮ್ ಎಲ್ಲ ಹುಡುಕಿ ಎಲ್ಲ ನೋಡಿದ್ರೆ ಆ ಮೋರಿ ಗೀರಿ ಎಲ್ಲ ನೋಡಿದ್ರೆ ಎಲ್ಲೂ ಸಿಗಲಿಲ್ಲ. ಕೊನೆಗೆ ನಮ್ಮ ಅಣ್ಣಗೆ ಹೇಳ್ಬಿಟ್ರೆ ನಮ್ಮ ಅಣ್ಣ ಬಂದ್ಬಿಟ್ಟೆ ಅಲ್ಲಿದ್ದಾನ. ಎಲ್ಲೋಗಿದ್ದೆ ಅಂತ ಕೇಳಿದ್ರು. ಎಲ್ಲೇ ಇಲ್ಲ, ಇಲ್ಲೆಲ್ಲ ಸ್ನಾನ ಮಾಡ್ತಿದ್ದೀನಿ ಅಂತಂತ. ಅಲ್ಲೇ ಎರಡು ಬಿಟ್ಟು ಗೊತ್ತಾಗಲ್ಲ ಸ್ವಲ್ಪ ನೀನು ಜವಾಬ್ದಾರಿ ಇಲ್ಲ ನಿನಗೆ, ಹೊಸ ಮದುವೆ ಆಗಿದೆ, ಯಾವ ನೆಂಟ್ರೇನು ಅನ್ಕೊಂತಾರೆ ಏನು, ಉಂಗುರ ಕಳ್ಕೊಂಡು ಹೋಗ್ಬಿಟ್ಟೆ ಅಂತಂದ್ರೆ ಏನು ಉಂಗುರ ಮಾರ್ಗಿರ್ಕೊಂಡು ಏನು ಲೋಫರ್ ಏನೋ ಅನ್ಕೊಂಡ್ಬಿಡ್ತಾರೆ, ಸ್ವಲ್ಪ ಮರ್ಯಾದೆ ಇರಲ್ಲ ನಿನಗೆ, ಯಾವ ಹೇಳ್ತಾರೆ ನಿನಗೆ ಅಂತೇಳಿ ಭಯಕ್ಕೆ ಶುರು ಮಾಡಿದೆ. ಇಲ್ಲ ಕಾರಣ ಅದು ಹೆಂಗೆ ಮಿಸ್ ಆಗ್ಬಿಡುತ್ತೆ ಅಂತಂತೇಳಿ ಮತ್ತೆ ಎರಡು ಬಿಟ್ಟು ಆಯ್ತು ಹುಡುಕು ಸರಿಯಾಗಿ ಅಂತ ಎಲ್ಲ ಹುಡುಕಿದ್ರು. ಕೊನೆಗೆ ಎಲ್ಲೋಗಿದ್ದೆ ನನಗೆ ಗಣಕ್ಕೆ ಹೋಗಿ ಬಂದೆ, ಹಿಂಗೆ ಟಾಯ್ಲೆಟ್ಗೆ ಹೋಗಿದ್ದೆ, ಹಿಂಗೆ ಅಲ್ಲೆಲ್ಲ ಹುಡುಕಿ ಬಂದ್ರು, ಎಲ್ಲೂ ಹುಡುಕಿದ್ರು ಸಿಗಲಿಲ್ಲ. ಕೊನೆಗೆ ಏನು ಮಾಡೋಕ್ಕಲ್ಲ ಬಿಡು, ಮತ್ತೆ ಬಯಸಿಗೆ ಏನೇನು ಮಾಡೋಕತ್ತೆ, ಮರ್ಯಾದೆ ಓದ್ತು ಮನೆ ಮರ್ಯಾದೆ ತೆಗಿಯಕ್ಕೆ ನೀನು ಅಂತ ಅಂತ ಬಂದು ಸ್ನಾನ ಮಾಡ್ಕೊಂಬ ಬೇಗ ಅಂತ. ಆಯ್ತು ಬಿಡು ಅಂತ ಬಡ ಬಡ ಎಲ್ಲ ನೀರು ಹಾಕೊಂಡು ಎಲ್ಲ ಮೈ ತಿಕ್ಕಂತ ಬರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಹಿಂಗೆ ಕೆಳಗೆ ಹೋಗಿ ಕೈ ತಗೊಂಡು ಬಂದು, ಏ ಉಂಗುರ ಸಿಕ್ತಪ್ಪ ಅಕ್ಕ, ಉಂಗುರ ಸಿಕ್ತ ಕಣೆ ಅಂತಂದೆ. ಮತ್ತೆ ನೋಡೋದು ಹಂಗೆ ಭಾಳ ಬೇಜಾರದಾಗಿದ್ರಲ್ಲ, ಅದಕ್ಕೆ ಒಂಚೂರು ರಗಳೆ ಇರ್ತಕ್ಕಂಥೇಳಿ ಒಂದು ತಮಾಷೆ ಮಾತನ್ನ ನಿಮ್ಗೆ ಹೇಳ್ದೆ. ಈ ರೀತಿ ಘಟನೆಗಳು ಸ್ವಾರಸ್ಯಕರವಾಗಿರ್ತಕ್ಕಂಥ ಒಳ್ಳೆಗಳಾಗೆ ನಡೀತಾನೆ ಇರ್ತಾವೆ ಒಂದಲ್ಲ ಒಂದು. ಸೊ ಈ ರೀತಿ ನಾವು ಬೆಳೆದಿರ್ತಕ್ಕಂಥವ್ರು ಒಂದು ಕಾಲದಲ್ಲಿ. ಇವತ್ತು ನಮ್ಮನ್ನು ನೋಡಿದರೆ ಇಂಥವೆಲ್ಲ ನಡೆದವ ಇವ್ರ ಲೈಫಲ್ಲಿ ಅಂತಕ್ಕಂಥದ್ದು ನಿಮ್ಗೆ ಆಶ್ಚರ್ಯ ಪಡ್ಬೋದು. ಆದರೆ ಪ್ಯೂರ್ಲಿ ಆ ರೀತಿಯೇ ಬೆಳೆದಿರೋದ್ರಿಂದ ನಮಗೆ ಡೌನ್ ಟು the earth ಅಂತಾರಲ್ಲ ಗೊತ್ತು. ಆರು ಜನ ಅಣ್ಣ ತಮ್ಮಗಳಿಗೆ, ಅವರಿಗೆ ಅವರ ನಮ್ಮ ಅತ್ತಿಗೆರು, ಆಮೇಲೆ ನಮ್ಮ ಅಕ್ಕ ಅವರ ಯಜಮಾನರುಗಳು, ತಂಗಿ ಗಂಡ ಎಲ್ಲರೂ ಒಂದು ರೀತಿ ದೊಡ್ಡ ಕುಟುಂಬ ಇರೋದ್ರಿಂದ ನನಗೆ ಲೈಫು ಎಲ್ಲ ಮಜಲುಗಳು ಗೊತ್ತು, ಯಾರು ಹೆಂಗೆ ಏನು ಎಂಬು ಏನು ಕಷ್ಟ ಸುಖ ಎಲ್ಲ ಅಂತಕ್ಕಂಥದ್ದು. ಸೊ ಆ ರೀತಿ ಒಟ್ಟು ಕುಟುಂಬದಲ್ಲಿ ಬೆಳೆದಿರೋದ್ರಿಂದ ನಾನು ಸಾಧಾರಣವಾಗಿ ನೀವು ಗಮನಿಸಿರ್ಬೋದು, ಯಾರು ಫೋನ್ ಮಾಡಿದ್ರು ನಾನು ಮಾತಾಡ್ತೀನಿ. ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಮಾತಾಡ್ತಾರೆ, ಕಷ್ಟ ಸುಖ ಹೇಳ್ಕೊಂತಾರೆ. ಕೊನೆ ಪಕ್ಷ ಮಿಸ್ ಕಾಲ್ ನೋಡಾದ್ರೂ ಲಾಸ್ಟಿಗೆ ಮನೆಗೆ ಹೋಗ್ಬೇಕಾದ್ರೆ ಸರಿ ಮಾತಾಡಿ ಕೇಳ್ತೀನಿ, ಏನು ಸಮಸ್ಯೆ ಏನು ಅಂತಂತ. ಕಾರಣ ಇಷ್ಟೇ, ಏನಂತಂದರೆ ಇವತ್ತು ನಮ್ಮೇ ಶಾಶ್ವತ ಅಲ್ಲ. King may come, king may go, but kingdom is always reserves ಅಂತ ಅನ್ನಂಗೆ ಒಬ್ಬ ರಾಜ ಬರ್ಬೋದು, ಒಬ್ಬ ರಾಜ ಹೋಗ್ಬೋದು, ಆದರೆ ರಾಜ್ಯಭಾರ ಯಾವತ್ತೂ ಶಾಶ್ವತ. ಆ ವ್ಯವಸ್ಥೆನ ನಾವು ಸಾಧ್ಯವಾದಷ್ಟು ಉಳಿಸ್ಬೇಕು, ಬೆಳೆಸ್ಬೇಕು. ಯಾರೂ ಶಾಶ್ವತ ಅಲ್ಲ ಇವತ್ತು. ಒಬ್ಬ ಹೆಡ್ ಮಾಸ್ಟರ್ ಬರ್ಬೋದು, ಒಬ್ಬ ಹೆಡ್ ಮಾಸ್ಟರ್ ಹೋಗ್ಬೋದು, ಡೈರೆಕ್ಟರ್ ಬರ್ಬೋದು, ಡೈರೆಕ್ಟರ್ ಹೋಗ್ಬೋದು, ಆದರೆ ವ್ಯವಸ್ಥೆ ಭಾಳ ಮುಖ್ಯ. ಅದನ್ನು ಸಾಧ್ಯವಾದಷ್ಟು ಮೇಂಟೈನ್ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತಾ ಇದ್ದೀವಿ, ಮಾಡಬೇಕು. ಯಾಕೆಂದರೆ ಒಂದ್ಸಲಿ ಡ್ಯಾಮೇಜ್ ಆಯ್ತು ಅಂತಂದರೆ ಅದನ್ನು ಸುಧಾರಿಸೋದು ಭಾಳ ಕಷ್ಟ. ಸೊ ಇಲಾಖೆಗೆ ಬಂದು ಆ ಅನುಭವದ ಹಿನ್ನೆಲೆಯಲ್ಲಿ, ಯಾಕೆಂದರೆ ನಾನೆಲ್ಲೂ ಡೈರೆಕ್ಟಲ್ಲಿ ಕೆಲಸ ಮಾಡಲೇ ಇಲ್ಲ. ಥ್ರೂಔಟ್ ಸರ್ವಿಸು ಬರೀ B E O, D D P I, joint director, director ಈ ರೀತಿ ಎಕ್ಸಿಕ್ಯೂಟಿವ್ ಲೈನಲ್ಲೇ ಕೆಲಸ ಮಾಡೋದು, ಆಡಳಿತಾತ್ಮಕ ವಿಭಾಗದಲ್ಲೇ ಜಾಸ್ತಿ ಕೆಲಸ ಮಾಡೋದು. ಆ ಕೆಲಸ ಮಾಡಿದ ಅನುಭವದ ಹಿನ್ನೆಲೆಯಲ್ಲಿ ನನಗೆ ಸ್ವಲ್ಪ ಗೊತ್ತು ಏನು ಆಡಳಿತಾತ್ಮಕವಾಗಿ ಸಮಸ್ಯೆ ಆಗ್ತದೆ, ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು, ಏನು ಸಮಸ್ಯೆ ಬಗೆಹರಿಸ್ಬೋದು ಅಂತ. ಅವಾಗ ನೀವೆಲ್ಲ ಸ್ಟ್ರೈಕ್ನ ಕುತ್ಕೊಂಡಾಗ ಬಂದಾಗ ನೀವೆಲ್ಲ ಮಾತಾಡ್ತಿರ್ತಕ್ಕಂಥದ್ದು, ಯಾರೋ ಹೆಣ್ಮಕ್ಳು ಭಾಳ ಜೋರಾಗಿ ಮಾತಾಡಿದ್ರು ಆ ಟೈಮಲ್ಲಿ, ಮನ ಕಲ್ಕೋಂಗೆ ಮಾತಾಡಿದರು. ಹಾಗಾಗಿ ನನಗೆ ಏನೋ ಒಂದು ಕಡೆ ಎಲ್ಲೋ ನಮ್ಮ ಅಕ್ಕ ತಂಗಿಯರ ಮಾತಾಡ್ದಂಗೆ ಅನ್ನಿಸ್ತು, ಹೌದಲ್ಲ ಇಂಥ ಪ್ರಾಬ್ಲಮ್ಮು ಇರೋದು ನಿಜ, ಇದಕ್ಕೆ ಏನಾರು ಒಂದು ಪರಿಹಾರ ಕಂಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೊನೆಗೆ ಬಂದು ಪ್ಲಾನ್ ಮಾಡಿ ಯಾವ ಥರ ಮಾಡ್ಬೋದು ಅಂತ ಕುತ್ಕೊಂಡೆಲ್ಲ ಬರೆದ್ವಿ. ಅದನ್ನು ತಿದ್ದಿ ಬರೆದು ಸುಮಾರು ಅವತ್ತು ರಾತ್ರಿ ಒಂದು ಹನ್ನೆರಡುವರೆ ಒಂದು ಗಂಟೆ ತನಕ ಕುತ್ಕೊಂಡು ಎಜುಕೇಷನ್ ಮಿನಿಸ್ಟರ್ ಆಫೀಸ್ನಾಗೆ ಏನೇನು ಪ್ರಾಬ್ಲಮ್ ಆಗ್ಬೋದು, ಆ ರೀತಿ ಆದರೆ ಅದನ್ನು ಯಾವ ರೀತಿ ಬಗೆಹರಿಸ್ಬೋದು ಅಂತಕ್ಕಂಥದ್ದನ್ನೆಲ್ಲ ಸಹ ನಾವು ಯೋಚನೆ ಮಾಡಿ ಅದನ್ನು ತಿದ್ದಿ ರೆಡಿ ಮಾಡಿದ ಮೇಲೆ ಆಮೇಲೆ ಎಜುಕೇಷನ್ ಮಿನಿಸ್ಟರ್ ಸಬ್ಮಿಟ್ ಮಾಡಿದ್ವಿ. ಈ ರೀತಿ ಮಾಡಿದರೆ ಅನುಕೂಲ ಆಗುತ್ತೆ, ಮಾಡ್ಬೋದು ಅಂತ. ಆಮೇಲೆ ಅದಕ್ಕೆ ಅಪ್ರೂವಲ್ ಕೊಟ್ಟರು. ಅಪ್ರೂವಲ್ ಕೊಟ್ಟ ಮೇಲೆ ಅದಕ್ಕೆ ಮತ್ತೆ ಒಂದಿಷ್ಟು ಕ್ವೈರೀಸು, ಈ ಥರ ಆದರೆ ತೊಂದರೆ ಆಗುತ್ತೆ ಹಾಗೆ ಹೇಗೆ ಅಂತ, ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿ ಯಶಸ್ವಿ ಆದ್ವಿ. ಆದರೆ ಅದ್ರ ಹಿಂದೆನೇ ಭಾಳಷ್ಟು ವಿರೋಧ ಬಂತು, ಕಲ್ಯಾಣ ಕರ್ನಾಟಕ ಖಾಲಿ ಮಾಡ್ಬಿಟ್ಟ ಅವನು ಅಂತಂದು. ಆದರೂ ಏನೇನೋ ಮಾಡಿ ಮ್ಯಾನೇಜ್ ಮಾಡಿ ಕೊನೆಗೆ ಅದಕ್ಕೆ ಗೆಸ್ಟ್ ಟೀಚರ್ ಕೊಟ್ಟು ಅಡ್ಜಸ್ಟ್ ಮಾಡಿ ಎಲ್ಲರೂ ಸಮಾಧಾನ ಮಾಡಿ ಒಂದು ಯೂನಿಟಿಗೆ ತಂದ್ವಿ. ಈಗ ಮತ್ತೆ ವರ್ಗಾವಣೆ ಸ್ಟಾರ್ಟ್ ಆಗಿದೆ. ಈಗ ಅವರೆಲ್ಲ ನಿರೀಕ್ಷೆಗಿದ್ದಾರೆ ಏನಾಗ್ತದೋ ಏನಾಗ್ತದೋ ಅಂತ ಹೇಳ್ಬಿಟ್ಟು. ಏನೂ ಆಗಲ್ಲ, ಮೂವತ್ತೊಂದನೇ ತಾರೀಕು ಒಂದು ಕೋರ್ಟ್ ಕೇಸ್ ಇದೆ, ಅದಕ್ಕೆ ಏನು ರಿಪ್ಲೈ ಕೊಡ್ಬೇಕು ರಿಪ್ಲೈ ಕೊಟ್ಟಿದ್ದೀವಿ. ಹಾಗಾಗಿ ಆಲ್ರೆಡಿ ಮುಕ್ಕಾಲು ಭಾಗ ವರ್ಗಾವಣೆ ಮುಗಿದ್ಬಿಟ್ಟಿದೆ, ಉಳಿದಿರೋ ವರ್ಗಾವಣೆಯೂ ಸಹ ಮುಂದುವರಿಯುತ್ತೆ. ಹಾಗಾಗಿ ಯಾವುದೇ ರೀತಿಯ ಆತಂಕ ಬೇಡ. ಡಿವಿಷನ್ ಲೆವೆಲ್ದು ಇಂಟರ್ ಡಿವಿಷನ್ ಲೆವೆಲ್ದು ವರ್ಗಾವಣೆ ನಡೆಯುತ್ತೆ. ಹಾಗಾಗಿ ತಾವು ಹೇಳ್ದಂಗೆ ಒಂದು ಎರಡು ಮೂರು ತಿದ್ದುಪಡಿ ಆಗಬೇಕಾಗಿತ್ತು, ಆದರೆ ಆ ಥರ ಆ ಥರದಲ್ಲಿ ಆಗಲಿಲ್ಲ. ಎಲೆಕ್ಷನ್ ಬೇರೆ ಡಿಕ್ಲೇರ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಮಾಡಿಬಿಡೋಣ, ನಿಲ್ಸೋದು ಬೇಡ ಅಂತ ಹೇಳ್ಬಿಟ್ಟು ಅವಸರ ಮಾಡಿದ್ದಕ್ಕೆ ತಿದ್ದುಪಡಿ ಆಗಲಿಲ್ಲ. ಬಟ್ ತಿದ್ದುಪಡಿ ಫೈಲ್ ಅಂತೂ ರೆಡಿ ಐತೆ, ಅದರಲ್ಲಿ ನಾವು ಸ್ಪಷ್ಟಪಡಿಸಿದ್ದೀವಿ. ಮೊನ್ನೆ ನ್ಯಾಯಾಲಯಕ್ಕೆ ಹೋಗಿರ್ತಕ್ಕಂಥವ್ರು ಸಹ ಒಂದು ಸ್ವಲ್ಪ ಅಲ್ಲಿ ಎಡವಿದ್ರು. ಏನು ಅಂತಂತಂದರೆ, ನ್ಯಾಯಾಲಯಕ್ಕೆ ಹೋದಾಗ ಅವ್ರು ಏನು ಕೇಳ್ಕೊಂಡ್ರು ಅಂತಂದರೆ, ನಮಗೆ ಹತ್ತು ವರ್ಷ ಆಗಿರಬೇಕು ಅಂತಕ್ಕಂಥದ್ದನ್ನ ಆ ತಾಲೂಕಲ್ಲಿ ಅಂತಕ್ಕಂಥದ್ದು ತೆಗೆದುಬಿಟ್ರಿ, ತೆಗೆದುಬಿಟ್ಟು ಆ ಏಳು ಜಿಲ್ಲೆ ಒಳಗೆ ಎಲ್ಲಿ ಬೇಕಾದ್ರೂ ಆಗಿದ್ರು ಪರವಾಗಿಲ್ಲ, ಅದನ್ನು ಕನ್ಸಿಡರ್ ಮಾಡ್ರಿ ಅಂತಕ್ಕಂಥದ್ದು. ಸರಿ ಅಂತಂತ ಅದರ ಆಧಾರದ ಮೇಲೆ ಕೋರ್ಟ್ ಏನು ಮಾಡ್ತು, ಆರ್ಡರ್ ಮಾಡ್ತು. ಆ ಏಳು ಜಿಲ್ಲೆ ಒಳಗೆ ಬೇರೆ ಬೇರೆ ಜಿಲ್ಲೆ ಕೆಲಸ ಮಾಡಿದ್ರು, ಬೇರೆ ಬೇರೆ ಕೇಡರಲ್ಲಿ ಕೆಲಸ ಮಾಡಿದ್ರು ಸಹ ಅದನ್ನು ಕನ್ಸಿಡರ್ ಮಾಡಿ ಹತ್ತು ವರ್ಷ ಅಂತ ಮಾಡ್ರಿ ಅಂತ. ಆದರೆ ಒಂದು ಪಾಯಿಂಟ್ ಮಿಸ್ ಆಗಿದ್ದೇನಪ್ಪ ಅಂದ್ರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತಾಲೂಕು ಅಂತಕ್ಕಂಥದ್ದು ಉಳ್ಕೊಂಡ್ಬಿಡ್ತಂಗೆ. ರಾಜ್ಯಾದ್ಯಂತ ಇಪ್ಪತ್ತೈದು ಪರ್ಸೆಂಟ್ ತಾಲೂಕು ಕೆಲಸ ಮಾಡ್ತಕ್ಕಂಥವ್ರಿಗೆ ಹೊರಗಡೆ ಬರಲಿಕ್ಕೆ ಹತ್ತು ವರ್ಷ ಆಗಿರಲೇಬೇಕು ಅನ್ನೋ ಪದನ ಅಲ್ಲಿ ಪರಿಗಣಿಸಲಿಲ್ಲ ಯಾರು. ಅದು ಸ್ವಲ್ಪ ಆಲೋಚನೆ ಮಾಡಿದರೆ ಅದರಿಂದನೂ ಸಹ ಭಾಳಷ್ಟು ಜನಕ್ಕೆ ಅನುಕೂಲ ಆಗೋದು. ಈಗ ಹತ್ತು ವರ್ಷ ಓಕೆ, ಆದರೆ ಅದೇ ವ್ಯಕ್ತಿ ಹತ್ತು ವರ್ಷ ಆಗಿ ಇಪ್ಪತ್ತೈದು ಪರ್ಸೆಂಟ್ ತಾಲೂಕಲ್ಲಿದ್ದ ಅಂತಂದರೆ ಅವನಿಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲೊಂದು ಐದು ವರ್ಷ ಅಲ್ಲೊಂದು ಆರು ವರ್ಷ ಮಾಡಿರ್ತಾನೆ. ಆ ಆರು ವರ್ಷ ಕನ್ಸಿಡರೇಷನ್ ಆಗಿ ಇಪ್ಪತ್ತೈದು ಪರ್ಸೆಂಟ್ ತಾಲೂಕಿನ ವ್ಯಾಪ್ತಿಗೆ ಬಂದು ಅವನಿಗೆ ಅಲ್ಲಿ ಅವಕಾಶ ವಂಚಿತರಾಗ್ತಾರೆ. ಆ ಥರ ಭಾಳ ಜನ ಇದ್ದಾರೆ. ಅವೆಲ್ಲರೂ ತಿದ್ದುಪಡಿ ಸರಿ ಸೇರಿಸಿದ್ವಿ. ತಿದ್ದುಪಡಿ ಆಗಿದ್ರೆ ಭಾಳಷ್ಟು ಜನಕ್ಕೆ ಅನುಕೂಲ ಆಗೋದು, ಆದರೆ ಅನಿವಾರ್ಯ ಆಗಲಿಲ್ಲ. ಇರಲಿ, ಪರವಾಗಿಲ್ಲ, ಮುಂದಿನ ವರ್ಗಾವಣೆಯಲ್ಲಿ ಅದೇ ಫೈಲ್ ಮೂವ್ ಆಗುತ್ತೆ, ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಭರವಸೆ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತಕ್ಕಂಥದ್ದು. ಇದರ ಜೊತೆಯಲ್ಲಿ ನಿಮ್ಮೆಲ್ಲರ ಆಸೆಯಂತೆ ಇವತ್ತು ನಾನು ನಿಮ್ಮ ಜೊತೆ ಬಂದು ಮಾತಾಡ್ತಾ ಇದ್ದೀನಿ. ಭಾಳಷ್ಟು ಒತ್ತಡದಲ್ಲಿ ಇದ್ದೀವಿ, ಯಾಕೆಂದರೆ ಬೆಳಗ್ಗೆ ನಿಮ್ಮ ಜೊತೆ ಬರಬೇಕಿತ್ತು, ಎಜುಕೇಷನ್ ಮಿನಿಸ್ಟರ್ ಪ್ರೆಸ್ ಮೀಟ್ ಕರೆದಿದ್ರು, ಪ್ರೆಸ್ ಮೀಟಲ್ಲಿ ಹೋದ್ವಿ. ಆ ಪ್ರೆಸ್ ಮೀಟಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಡಿಸ್ಕಷನ್ ಬಂದಾಗ ಅವಾಗ ಉತ್ತರ ಹೇಳೋಕ್ಕೆ ಅಥವಾ ಅವ್ರಿಗೆ ಸಪೋರ್ಟಿವ್ ಆಗಿ ನಾವು ಇರಲೇಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಬರೋದು ಲೇಟ್ ಆಯಿತು. ಜೊತೆಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಸ್ವಲ್ಪ ಲೇಟ್ ಆಯಿತು. ಆದರೂ ಸಹ ಈಗ ಮತ್ತೆ ಎರಡೂವರೆಯಿಂದ ಮೂರುವರೆ ಆಫೀಸಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಮೂರುವರೆಯಿಂದ ಶಿಕ್ಷಕ ಸ ಶಿಕ್ಷಕ ಸದನದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ದಯಮಾಡಿ ಎಲ್ಲರೂ ಸಹ ಶಿಕ್ಷಕ ಸದನಕ್ಕೆ ಬರ್ರಿ, ಊಟ ಮಾಡ್ಕೊಂಡು ಶಿಕ್ಷಕ ಸದನಕ್ಕೆ ಬಂದರೆ ಅಲ್ಲಿ ಸ್ವಲ್ಪ ಚೆನ್ನಾಗಿ ಕಾಲ ಕಳೀಬೋದು, ಮಾತಾಡ್ಬೋದು, ಜಾಸ್ತಿ ನಿಮ್ಮ ಜೊತೆ ನಾನು ಮಾತಾಡೋಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಊಟ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಬನ್ನಿ ಎಲ್ಲರೂ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಸ್ನೇಹಿತರು ನಿರ್ದೇಶಕರು ಬನ್ನಿ ಸರ್. ನಾನೇ ಸ್ವಾಗತ ಮಾಡಿಬಿಡ್ತೇನೆ, ಯಾಕೆಂದರೆ ನಮ್ಮ ಎಲ್ಲ ನಾವೆಲ್ಲ ಬ್ಯಾಚ್ಮೇಟ್ಸು. ಶ್ರೀಯುತ ಮಾದೇಗೌಡರು ಅಂತ ಹೇಳ್ಬಿಟ್ಟು ಸಮಗ್ರ ಶಿಕ್ಷಣ ಕರ್ನಾಟಕ ಏನಿದೆ ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಆತ್ಮೀಯವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೋರ್ವ ನಿರ್ದೇಶಕರು ಗೋಪಾಲಕೃಷ್ಣ ಸರ್ ಅಂತ ಹೇಳ್ಬಿಟ್ಟು ಅವರು ಸಹ ಎಸ್ ಎಲ್ ಸಿ ಬೋರ್ಡ್ನಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ. ಇಬ್ಬರು ಸ್ನೇಹಿತರು ಸಹ ನನಗೆ ವಿಶ್ ಮಾಡಬೇಕು ಅಂತ ಆಫೀಸಿಗೆ ಬಂದಿದ್ದಾರೆ. ಬಟ್ ಆಫೀಸಲ್ಲಿ ವೆಯ್ಟ್ ಮಾಡಿ ಮಾಡಿ ಲೇಟ್ ಆಗುತ್ತೆ ಅಂತಕ್ಕಂಥದ್ದು ಗ್ಯಾರಂಟಿ ಆದಮೇಲೆ ಅವರು ಸಹ ಮುಂದೆ ಬಳ್ಳಾರಿಗೆ ಹೋಗೋರಿದ್ದಾರೆ ಬೇರೆ ಕಾರ್ಯಕ್ರಮಕ್ಕೆ ಅಂತ. ಹಾಗಾಗಿ ಅನಿವಾರ್ಯವಾಗಿ ಇಲ್ಲಿಗೆ ಬಂದ್ಬಿಟ್ರೆ ಲೇಟ್ ಆಗುತ್ತೆ, ಮತ್ತು ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಬರೋತ್ತಿಗೆ ಲೇಟ್ ಆಗ್ಬಿಟ್ರೆ ನಿಮಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ನೇಹಿತರು ಇಲ್ಲೇ ಬಂದಿದ್ದಾರೆ. ಅವರ ಆತ್ಮೀಯತೆಗೆ ನಾನು ತುಂಬ ಚಿರಋಣಿ. ಹಾಗೆ ಮತ್ತೊಬ್ಬ ಸ್ನೇಹಿತ joint director S K V Prasad ಅಂತ ಹೇಳ್ಬಿಟ್ಟು ಅವರು ಸಮಗ್ರ ಶಿಕ್ಷಣ ಕರ್ನಾಟಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅವರು ಬಂದಿದ್ದಾರೆ. ಎಲ್ಲರೂ ಅಧಿಕಾರಿಗಳಿಗೂ ಬಳ್ಳಾರಿಯಲ್ಲಿ ಒಂದು ತರಬೇತಿಗೆ ಮೂರು ದಿನಕ್ಕೆ ನಿಯೋಜನೆ ಮಾಡೋದ್ರಿಂದ ಅಲ್ಲಿ ಹೋಗ್ಲಿಕ್ಕೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಂದಿದ್ದಾರೆ. ಅವರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಹಾಗೆ ನಿಮ್ಮೆಲ್ಲರ ಆತ್ಮೀಯವಾಗಿರ್ತಕ್ಕಂಥ ಅಭಿನಂದನೆಗೆ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ಏನೇ ಸಮಸ್ಯೆ ಇದ್ರೂ ಸಹ ನಮ್ಮ ಜೊತೆ ಮಾತಾಡಿ ಮುಂದಿನ ದಿನಗಳಲ್ಲಿ ಮತ್ತೆ ಸೇರಿಕೊಂಡು ಯಾವಾಗಾದ್ರೂ ಒಂದ್ಸರಿ ಅವಕಾಶವನ್ನು ಬಳಸ್ಕೊಳ್ಳೋಣ ಅಂತ ಹೇಳ್ತಾ ನೀವೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.